ಅಷ್ಟವ ನಮ್ ಕಡೆ ಏನೈತಿ ಹೌದಿಲ್ಲ? ಆಕಿ ಕೇಳಿದ್ಲು, ನಾವ್ ಹೇಳಿದ್ವಿ, ನಮ್ದಿದ್ರಾಗ ಏನು ತೆಪ್ಪಿಲ್ವಾ? ಹೌದಾ ಯವ್ವ, ನಮ್ಗೆ ಎದಕ್ ಬೇಕಾಗೈತಿ ಬೇ ಊರು ಸಾಬರಿ ಪಾಪ, ಅದಕ್ಕ ನಾ ಸುಮ್ಮನೆ ಇದ್ನಿವ, ಏನು ಹೇಳಕ್ ಹೋಗಿಲ್ಲ. ಪ್ರೀತಿಯ ವೀಕ್ಷಕರೇ, ತಮ್ಮಲ್ಲಿ ಒಂದು ವಿನಂತಿ ಮಾಡ್ಕೋತೀನಿ. ನಮ್ಮ ವಿಡಿಯೋ ನೋಡಿಂದ ದಯಮಾಡಿ ಪ್ಲೀಸ್ ಒಂದು ಲೈಕ್ ಮಾಡ್ರಿ. ಹಂಗ ಈ ವಿಡಿಯೋಗಳನ್ನ ಆದಷ್ಟು ನಿಮ್ಮ ಗೆಳೆಯ ಗೆಳತಿಯರಿಗೆ ಕೂಡ ಶೇರ್ ಮಾಡ್ರಿ. ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊತೀನಿ, ಭಾಳ ವಿವರ್ಸ್ ಕಡಿಮೆ ಆಗ್ಯಾರ, ಅದಕ್ಕ ನಿಮ್ ಬೆಂಬಲ ನನಗೆ ಬೇಕು ಸ್ನೇಹಿತರೆ. ಹಂಗಾಗಿ ದಯಮಾಡಿ ಶೇರ್ ಮಾಡೋದನ್ನ ಮಾತ್ರ ಮರಿಬೇಡ್ರಿ. ಹಂಗ ನಿಮ್ ಕಮೆಂಟ್ ಓದೋದಂದ್ರ ನನಗೆ ಬಹಳ ಇಷ್ಟ ರೀ. ಖರೇನ, ನಾನು ನಿಮ್ ಕಮೆಂಟ್ ಯಾವಾಗ ಬರ್ತೈತೋ ಅಂತ ಕಾಯ್ಕೊಂತ ಕುಂತಿರ್ತೀನಿ. ಅದಕ್ಕೆ ನಮ್ಮ ಪ್ರತಿ ಒಂದು ವಿಡಿಯೋ ನೋಡಿಂದ ನಿಮಗೆ ಏನ್ ಅನಿಸ್ತೈತಿ, ನಿಮ್ಮ ಅನಿಸಿಕೆಯನ್ನ ಒಂದು ಕಮೆಂಟ್ ಮೂಲಕ ಹೇಳೋದನ್ನ ಮಾತ್ರ ಯಾವತ್ತೂ ಮರಿಬೇಡ್ರಿ ಪ್ಲೀಸ್. ವೀಕ್ಷಕರ, ನಿಮ್ಮನ್ನ ನಾನು ನಂಬೇನಿ, ದಯಮಾಡಿ ನನ್ನ ಕೈ ಬಿಡಬೇಡ್ರಿ. ರೇಣವ, ಏನ್ಲಿ ಯಾವತ್ತಾತ ನಿಂತ ಒಂದ್ ಇಂಚಿನೂ ಸರಿ ಒಂದಲ್ಲಿದೆ ಪಾಳೆವ. ಹ್ಞೂನವ ಲಕ್ಷ್ಮಕ್ಕ, ಎಷ್ಟೊತ್ತಾತ್ ನಿಂತ ಸರ್ಸವಲ್ರ ನೋಡು ಬಡ ಬಡ. ಯವ್ವ, ಬರೋದು ನಮ್ಮ ಇಚ್ಚಿ, ಏನ ದರ್ಶನ ಕೊಡೋದು ಅಕ್ಕಿ ಇಚ್ಚಿ ತಾಯಿದು. ದೌಡ ಒಟ್ಟು ದರ್ಶನ ತಂದ್ರ ಲಕ್ಷ್ಮಕ್ಕ. ಇಲ್ಲಡ 6 ಗಂಟೆ ಟ್ರೈನಿಗೆ ಊರ್ಗ್ ಹೋಗಾಕ್ ಬರ್ತೈತಿ. ಯಾಕ ಮೀನಾಕ್ಷಿ, ಟ್ರೈನಿಗೆ ಪೈನಿಗೆ ಹೋಗೋದ್ ಬೇಡವಾ? ಸುಳ್ಳ 50 ರೂಪಾಯಿ ಟಿಕೆಟ್. ಹೌದು ಮತ್ತ ಇಲ್ಲಡ ಒಟ್ಟು ಹೊತ್ತಾದ್ರ ಆಗೋಲ್ದಕ್ಕ. ಕೊಡೆ ಬಸ್ ಐತಿ 9:30 ಇದು, ಏನ ಅದಕ್ಕೆ ಹೋಗೋಣ ಅಂತ ಎಲ್ಲಾರು ಕೂಡಿ ಸುಳ್ಳ ಟ್ರೈನು ಟ್ರೈನ್ ಅಂತ ಒಂದ್ ಅಳತಿ ಕುಣಿಬೇಡ್ರಿ ನೀವು. 50-60 ರೂಪಾಯಿ ಗಂಟು ಇವ ಸುಳ್ಳ ಎಲ್ಲಿದಚ್ಚಿ ಫ್ರೀ ಐತಿ ಆಧಾರ್ ಕಾರ್ಡ್ನ್ಯಾಗ ಬಸ್ಗೆ ಹೋಗೋಣ. ಅಯ್ಯೋ ಅಯ್ಯೋ ಪರಕ್ಕ, ದೊಡ್ಡ ಕತಿವ ನಿಂದ. ಬರ ಮುಂದ ಆಧಾರ್ ಕಾರ್ಡ್ನ್ಯಾಗ ಬಂದೇವಿ ಇಲ್ಲ ಪಿರಿ. ಈಗ ಹೋಗ ಮುಂದ ಏನಕತಿ ಒಂದ್ 45 ರೂಪಾಯಿ ಖರ್ಚು ಮಾಡಿದ್ರ ನಿನ್ವೇನೋ ಮಕ್ಕಳು ದೊಡ್ಡ ಅದಾವು, ದುಡಿಯಾಕ ಬೇರೆ ಊರಾಗ ದೂರ ಅದಾರ ನಡಿತೈತಿವ. ನನಗೂ ಮಕ್ಕಳು ಸಣ್ಣ ಅದಾವು, ಮಮ್ಮಿ ಬೇಕಂತ ಅಳ್ತಾರ ಅವ್ರು, ಬಾಳತನ ಇರೋದಿಲ್ಲ. ಅಲ್ಲ ಮೀನಾಕ್ಷಿ, ಮಕ್ಕಳಂದಿಂದ ಅಳೋದು ಕರೆಯೋದು ಇರೋದ, ಅದಕ್ಕೆ ಯಾಕ 50-60 ಖರ್ಚು ಮಾಡ್ಬೇಕು? ಹಾ ಬೇಡವಾ, ಕಡೆ ಬಸ್ಗೆ ಹೋಗೋಣಂತ. ಯವ್ವ ಮೀನಾಕ್ಷಿ, ಅಕ್ಕಿ ಕೂಟ ಮಾತಾಡಿ ಉಪಯೋಗ ಇಲ್ಲ. ಏನ ಸುಳ ಕ್ವಾಣದ ಮುಂದೆ ಕೆನ್ನೂರಿ ಬರಸ್ತಂಗ. ಏನ ಮೊದಲ ದರ್ಶನ ತಗೊಂಡು ಹೊರಗ್ ಬಂದಿಂದ ವಿಚಾರ ಮಾಡೋಣಂತ, ಗಾಡಿಗೆ ಹೋಗದ ಬಸ್ಗೆ ಹೋಗದ ಅಂತ ಹೇಳಿ. ಆ ತಗೋರೇನಕ್ಕ, ಬರ್ರಿ ಬರ್ರಿ, ಸರಿಯಾಗಿ ಕುಂತೈತಿ ಪಾಳೆಗ. ಅಯ್ಯಯ್ಯ, ಎಂತ ದೌಡು ಹೊಂಟೈತಿ ಪಾಳೆ ಇದೆ. ದೌಡ್ ದರ್ಶನ ಆತಂದ್ರ ಟ್ರೈನ್ ಹೋಗೋಣ ಅಂತ ಹೇಳಿ ಒಂದ್ ಅಳತಿ ಕುಣಿಯಾಕ ಕುಂತಾರ. 40 ರೂಪಾಯಿ ಗಂಟು, 1 ರೂಪಾಯಿ ಅಲ್ಲ 2 ರೂಪಾಯಿ ಅಲ್ಲ. ಹಾ ಏನ್ ಮಾಡ್ಬೇಕಂತ ನಾನು ಹೆಂಗಾರ ಮಾಡಿ ನಮಗ ಟ್ರೈನ್ ಸಿಗಬಾರ್ದವ. ನಾನರ ಆಧಾರ್ ಕಾರ್ಡ್ ಫ್ರೀ ಐತಿ ಅಂತ ಹೇಳಿ 1 ರೂಪಾಯಿನೂ ಇಟ್ಕೊಂಡ್ ಬಂದಿಲ್ಲ. ಈ ವರ ಕುಣಿಯಾಕ ಕುಂತಾರ ಹಂಗ. ಹಗ್ಗ ನೀನ ಯಾ ನಮನಿ ದೌಡ್ ದೌಡ್ ಸರಿಯಾಗಿ ಕುಂತೈತಿದು ಪಾಳೆವು. ಏ ಪಾರವ್ವ, ದೌಡ್ ಬಾರ್ಲಿ ಮುಂದ. ನಿನ್ನ ಹಿಂದ ಅದೇನೆ ಲಕ್ಷ್ಮಕ್ಕ, ಬಂದ ಬಿಟ್ಟೆ. ಲಕ್ಷ್ಮೀ ಅಕ್ಕ ಜಲ್ದಿ ಬರಾಕ್ ಕುಂತೈತಿ ನೋಡ್ರಿ ಮತ್ತೆ ಪಾಳೆಗ. ಅಮ್ಮ ದೇವ್ರ ಪುಣ್ಯಕ್ಕ ಬಡ ಬಡ ಸಾಕಾಕ್ ಕುಂತತಿ. ಬರ್ರಿ ರೇಣಕ್ಕ, ಟ್ರೈನ್ ಸಿಗ್ತೈತ್ ನೋಡು. ಸಿಗ್ತೈತಿ ಟ್ರೈನ್, ಆದ್ರ ಈ ಪಾರಿ ಟಿಕೆಟ್ ನಾವ ತೆಗಿಸ್ಬೇಕಾಕತಿ. ಆಕೇನ 1 ರೂಪಾಯಿ ತಂದಿರಂಗಿಲ್ಲ ನೋಡ್ಬೇಕಾರ ನೀನ. ಆಕಿದ ಟಿಕೆಟ್ ಇಲ್ಲ ಅಂದ್ರೆ ಇಲ್ದಂಗ ಆತವಲ್ಲ, ನಾವೇನ್ ಮಾಡಕಾಕತಿ? ಅಷ್ಟ ಮಾಡದ್ವಾ, ದಿನಾ ಸಾಯರ್ಗೆ ಯಾರು ಹೇಳ್ತಾರ ಹೊಳ ಬಳ ಅದೇ ಅಲ್ವೇ. ಹಂಗ ಬಂದಾಗ ಒಮ್ಮೆ 10 ರೂಪಾಯಿ ಹಾಕಿ ಟಿಕೆಟ್ ತೆಗಿಸ್ತೀವಿ. ಇವತ್ ಸುಮ್ನಿರ, ಟಿಕೆಟ್ ಇಲ್ದಂಗ ಹತ್ತಿ ಇಲ್ಲಡ TC ಕೈಯಾಗ ಸಿಕ್ಕ 400-500 ರೂಪಾಯಿ ದಂಡ ಕಟ್ಟಬೇಕಾಕಿ. ಹಂಗ ಮಾಡ್ಬೇಕು ಇವತ್ತಕಿಗೆ. ಕರಿನ ರೇಣಕ್ಕ, ಒಮ್ಮೆ ಬರಬ್ಬರಿ ಬುದ್ಧಿ ಬೆಟ್ಟಾಗಬೇಕಕಿಗೆ ಅಂದ್ರ ಇನ್ನೊಮ್ಮಿಗೆ ರೊಕ್ಕ ಇಟ್ಕೊಂಡ್ ಬರ್ತಾ ನೋಡ್ತೀಯ. ಹಂಗ ಓಡ್ತಾರ ಒಂದ್ ಅಳತಿ. ಎಲ್ಲಿ ನಮಗ ಟ್ರೈನ್ ಸಿಗ್ತತೆ ಏನ, ಹೆಂಗಾರ ಮಾಡಿ ಒಟ್ಟು ಟ್ರೈನ್ ಸಿಗ್ಲಾರ್ದಂಗ ಮಾಡ್ಬೇಕ. ನನ್ನ ಬಿಟ್ಟ ಅನ್ಕುರ ಇವ್ರ ಏನ್ ಹೋಗುದಿಲ್ಲ ಊರಿಗೆ. ತಡಿ, ಒಟ್ಟು ನಾನ ಮೆಲ್ಲಕ ಹೆಜ್ಜೆ ಹಾಕ್ತಾನಿ. ಪರಕ ಅಲ್ಯಾಕ್ ನಿಂತಿ, ಬಾ ಬಡ ಬಡ ಮುಂದ. ನಿಂದೇನ್ ಏಟೈತಿ ಏಟ್ ನೋಡ್ಕೊಂಡ ನಡಿ ಮುಂದ. ನಂದ್ ಎದಕ್ ಬೇಕಾ ಉಸಾಬರಿ? ಪಾರಿ ಪಾರ, ಅಲ್ಯಾಕ್ ನಿಂತಿದಿ? ಲಕ್ಷ್ಮಕ್ಕ, ಅಮ್ಮನ್ ದರ್ಶನ ಬಾರಿ ಚಂದ ಆತ್ವಾ. ಹ್ಞೂ ರೇಣವ, ಗದ್ಲ ನೋಡಿ ದರ್ಶನ ಆಕತಿ ಇಲ್ಲ ಅನ್ನಂಗಾಗಿತ್ವ. ಎಷ್ಟು ಗದ್ಲ ಐತಿ ಇವತ್ತ. ಐತ್ಯಾರ ನೌಕರಿದಾರ ಮಂದಿ ಬಾಳ ಅಲ್ಲಿ ಬರೋದು, ಹಿಂಗಾಗಿ ಗನ ಗದ್ಲಕ್ಕತಿ. ಹೆಚ್ಚಿನ ಯವ್ವ, ನೋಡ್ತೀಯ ಮಂದಿನ ಒಂದ್ ಅತಿ ಗಿಜಿ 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 ಅಂತತಿ. ಹ್ಞೂ ಲಕ್ಷ್ಮಕ್ಕ, ನಮ್ಮ ಅವ್ಗ ಮದುವೆಗಿಂದ ಬಾ ದಿನ ಮಕ್ಕಳಾಗಿದ್ದಿಲ್ಲಂತ. ಇಲ್ಲಿ ನಡ್ಕೊಂಡಿಂದ ನಿನ್ ಹೆಸರು ಇಡ್ತೇನೆ ಹಂಗಾರ ಅಂದಿಂದ ನಾ ಹುಟ್ಟೇನಂತ. ಅದಕ್ಕ ನನಗ ರೇಣುಕಾ ಅಂತ ಇಟ್ರ. ಲಕ್ಷ್ಮಕ್ಕ, ನನಗ ಮನಿ ಇಲ್ಲ ಇರಾಕ, ಮನಿ ಆಗ್ಲಿವಾ ತಾಯಿ ಅಂತ ಬೇಡ್ಕೊಂಡೇನಿ. ನಮ್ದ ಕಬಿ ಅದನ್ನ ಬೇಡ್ಕೊಂಡೇನಿ ನೋಡ್ರಿ. ಮತ್ತೆ ಮೀನಾಕ್ಷಿ ಪಾತವ ಎಲ್ಲಮ್ಮಗ್ ಬೇಡ್ಕೊಂಡಿರಿಲ್ಲ, ಅದನ್ನ ಮಾತ್ರ ಬೇಡ್ಕೊಂಡಿದ್ ದೂಸಿ ಹೋಗೋದಿಲ್ಲ, ಆಕಿ ಮಾಡೇ ಮಾಡ್ತಾಳ ನೋಡ್ರಿ. ಬೇಕಾರ ಯಾವ್ದಾರ ದೆಸೆಯಿಂದ ಒಟ್ಟ ಮನಿ ಮಾಡ್ಕೊಂತೀರಿ. ಅಷ್ಟಾಗ್ಲಿ ವಾ ಲಕ್ಷ್ಮಕ್ಕ, ಸಾಕ. ನಾವು ಗಂಜಿ ಕುಡಿಯೋಲ್ಬೇಕ, ನಮ್ಮ ಮನ್ಯಾಗ ನಾವು ಇರ್ತೇವೆ ನೋಡುವ ನಿರುಂಬಳ. ಹ್ಞೂನ್ರಿ ಲಕ್ಷ್ಮೀ ಅಕ್ಕ, ನಮ್ದಕ್ಕ ಬಿ ಅದ ಚಿಂತಿಗ ಮಾಡಿ ಮಾಡಿ ಸಾಕಾಗ್ಬಿಟ್ಟೈತ್ ನೋಡ್ರಿ. ಎದಕ್ ತಲೆ ಕೆಡಿಸ್ಕೊಂತೀಯವ? ಮಕ್ಳು ಕೈ ಊಟಕ್ಕೆ ಬರಾಕತ್ತಾವು, ಇನ್ನೊಂದ್ 3-4 ವರ್ಷ ನಿನ್ನೆ ಹಿಡ್ದವ್ರು ಯಾರದಾರ ಆಕ ಸುಮ್ ಕುಂದ್ರು. ರೇಣವ, ಅಮ್ಮಗ ಬೇಡ್ಕೊರ್ಲಿ, ಒಂದ್ ಹೆಣ್ಣರ ಒಂದ್ ಗಂಡರ ಕೊಡುವ ಅಂತ ಹೇಳಿ ಬೇಡ್ಕೊಂಡೇನಿ. ಬೇಷಾತ್ ಬಿಡು, ನಡ್ರಿವಾ ಹೋಗೋಣ. ಅವ್ವ, ಎದಕ್ ಅವಸರ ಮಾಡ್ತಿರ್ವಾ ನೀವು? ನೀನ್ ದಿನ ಬರ್ತೇವನ? ಒಟ್ ಹೊತ್ತು ಕುಂದ್ರಾನ್ ಇಲ್ಲೇ. ಸಾರಿ ಕುಂದ್ರಾಕ ಖಾಲಿ ಐತನ್ಲೆ ನೋಡ್ತೀನ ಜನ ಜಾತ್ರಿ ತೊಳಕ್ ಕುಂತ್ವಿ ಅಂದ್ರ ತುಳ್ದ ಬಿಡ್ತಾರ ನಮ್ನ. ಹೋಗ ಯವ್ವ, ಬಾ ಅಲ್ಲಿ ಹೊರಗ್ ಕುಂದ್ರನ್ ಬೇಕಂದ್ರ. ಅವ್ವ, ಬಸ್ ಸ್ಟ್ಯಾಂಡ್ನಾಗ ಕುಂದ್ರದ್ ಐತೆ ಐತ್ ನಡಿ, ಅಷ್ಟು ಸರಳ ಬಸ್ ಸಿಗಬೇಕಲ್ಲ. ನಡ್ರಿ ಹೋಗೋಣ ಬಸ್ ಸ್ಟ್ಯಾಂಡ್ ಅಕ್ಕ. ಇಲ್ಲೋಡ ಓಸರು ಕುಣಕಾಲ್ ಗಿತ್ತ್ಯಾರ, ಒಂದ್ ಅಳತಿ ತಕ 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 ಕುಣಿತಾವ. ಔಡ್ ಮಾಡಿ ಹುಬ್ಬಳ್ಳಿ ಬಸ್ ಹಿಡಿದು ಸ್ಟೇಷನ್ ಕೇಳಿದು ಟ್ರೈನ್ಗೆ ಹತ್ತಾರಿ ಇವ್ರ ಊರ್ಗ್ ಹೋಗಾಕ. ನನ್ನ ಕಡೆ ನೋಡಿದ್ರ 10 ಪೈಸಾ ಇಲ್ಲ, ಊರ್ ನೋಡಿದ್ರ ತಕ ತೈ ಕುಣಿತ. ಏನ್ ಮಾಡ್ಲೆ ಯವ್ವ ನಾನು? ಪರವ ಬಾ, ಬಡ ಬಡ ಬಂದೆ ಲಕ್ಷ್ಮಕ್ಕ. ಯವ್ವ, ಏನ್ ಗದ್ಲ ಏನ್ ತಾನ ಮಂದಿ ಎಷ್ಟರ ಇದ್ದಿದ್ದಿತ್ತು ಗುಡ್ಡದಾಗ. ಹೌದಾ ಲಕ್ಷ್ಮಕ್ಕ? ಆದ್ರೂ ಐತಾರ ದಿನ ಬರ್ಬಾರ್ದ್ವಾ, ಇನ್ನೊಂದ್ ಬಂದ್ರ ಏನ್ ಗದ್ಲ? ಲಕ್ಷ್ಮೀ ನಮ್ದಕ್ಕ ಕಡೆ ಬಸ್ ಸಿಗ್ತೈತೇನ್ರಿ? ಹ್ಞೂ ಲಕ್ಷ್ಮಕ್ಕ, ಕಡೆ ಬಸ್ ತಪ್ಪಿಸ್ಕೊಂಡ್ರಿ ಹೆಂಗ ಯವ್ವ ನಮ್ದು? ಯವ್ವ ಹೆದರಿಕೆ ಬರಾಕತ್ತೈತಿ ಯವ್ವ. ನನ್ ಗಂಡ ಒಮ್ಮೆ ಸಣ್ಣ ಇದ್ದಂಗ ಇರ್ತತಿ, ಒಮ್ಮೆ ಸುಮ್ನೆ ಇರ್ತತಿ. ಯವ್ವ, ನನ್ ಗಂಡನು ಹಂಗ ಸಣ್ಣ ಇದ್ದಂಗ. ಆದ್ರ ಲಕ್ಷ್ಮಕ್ಕನ್ ಕೊಟ್ಟು ಹೋದ್ನಿ ಅಂದ್ರ ಏನು ಕೇಳಂಗಿಲ್ಲಮ್ಮ. ಬ್ಯಾರೆದಾರ್ ಕೊಟ್ಟು ಹೋದ್ನಿ ಚಲೋ ಆಕತ್ ನೋಡ್ ನಮ್ಮ ಮನ್ಯಾಗ. ನಮ್ದಕ್ಕ ಗಂಡ 12 ಗಂಟೆಗೆ ಬರ್ತಾರು, ಮತ್ತ ಅವ್ರು ಬರೋದಾಗ ಮನಿಗ್ ಹೋದ್ರ ಸಾಕ್ ನೋಡ್ರಿ. ಮತ್ತ ಆದ್ರೂ ಬಸ್ಸಿಗೆ ಬರೋದು ಸಾಕ್ ಬೇಕಾತ. ಎಂತ ದುಡ್ಯಾಡ್ತಾರ ಲಕ್ಷ್ಮಕ್ಕ. ಹ್ಞೂನ್ರಿ ಲಕ್ಷ್ಮೀ ಅಕ್ಕ, ನಮ್ದಕ್ಕ ಕಾಲ್ಗ ಖಚಕ್ ಅಂತ ತುಳಿದ್ ಬಿಟ್ಟಾರು, ಬಾಳ್ ನೋಸಾಕ್ ಕುಂತೈತ್ ನೋಡ್ರಿ. ಲಕ್ಷ್ಮಕ್ಕ, ಹೌದು ಪಾರಕ್ ಎಲ್ಲದಳ? ಮೀನಾಕ್ಷಿ ನಮ್ ಹಿಂದ ಇದ್ಲಕ್ಕಿ ಎಲ್ಲಿ ಹೋದ್ಲ ಅಂತ್ರಿಕಿಲೆ? ಅವ್ವ ಲಕ್ಷ್ಮಕ್ಕ, ಅಕ್ಕಿ ಗತ್ತ ನಮಗ್ ಗೊತ್ತಿಲ್ಲನೆ. ಟ್ರೈನಿಗೆ ರೊಕ್ಕ ಬಡಿಬೇಕಂತ ಹೇಳಿ ಅಕ್ಕಿ ಗತ್ತದ ಬೇಕಂತ ಹಿಂದುಳಿತಾಳ. ದೋ ಅಲ್ಲಿ ಕಾಣಿಸ್ತಾ ನೋಡ ಪಾರಕ್ಕ. ಹೌದು ಲಕ್ಕಿ? ಯವ್ವ ಏನೈತನವ ಕತ್ತಲಾಗ ಕಾಣುವಲ್ಲ ಬಿಡುವಲ್ವಾ? ಹೌದ್ ತಗೋರಿ, ಪಾರಂದೊಕ್ಕ ನೋಡ ಬಂದ್ರ. ಪಾರಕ ಎಲ್ಲಿ ಹೋಗ್ತೀಯ ನೀನೆ? ಬರೀ ಹಿಂದ ಉಳಾಕ್ ಕುಂತಿಯಲ್ಲ. ಅಯ್ಯ ಅಯ್ಯ, ಹಿಂದ ಉಳಾಕತ್ತಿ ಅಂದ್ರ ನೀ ಹರೇದಕ್ಕಿ ಬಡ ಬಡ ಹೆಜ್ಜೆ ಹಾಕ್ತಿದಿ. ನಾವು ಮುದುಕ್ ಮನುಷ್ಯರ್ವ, ನೀನು ಸರಿ ಜೋಡಿ ನಡ್ಕೊಂತ ಬರೋದು ನಮಗ ಆಗ್ಬೇಕಲ್ಲ. ಅವ್ವ ಪಾರಕ, ತಲೆ ಕೆಡ್ಸ್ಕೋಬೇಡ, ಟ್ರೈನ್ ಹೋಗೈತೆ ಆಗ್ಲಿ. ಏನ ಈಗ ಏನಿದ್ರು ಕಡೆ ಬಸ್ ಸಿಗ್ತತಿ, ಏ ತಲೆ ಕೆಡ್ಸ್ಕೋಬೇಡ, ನಮ್ ಸರಿ ಜೋಡಿನ ನಡಿ. ಟ್ರೈನ್ ಹೋಗೇ ಬಿಡ್ತಾ? ಅಲ್ಲ ಪಾರಕ, ಹೆಜ್ಜೆಗ ಹೆಜ್ಜೆ ತುಳಿತಿದಿ ಹಾ, ಅಂತದ್ರಾಗ ನಮಗೆಲ್ಲ ಗಾಡಿ ಸಿಗ್ಬೇಕ? ಬೇಷಾತ್ ಬಿಡ ಯವ್ವ. ಎಲ್ಲಿದೆ 40 ರೂಪಾಯಿ ಗಂಟೆ ಸುಳ ಖಾಲಿ.
Aadhaar card ತೋರಿಸಿದ್ರ ಫ್ರೀ ಟಿಕೆಟ್. ಫ್ರೀ ಹೌದ್ಲೇ ಪಾರಿ, ಆದ್ರ ಎರಡಕ್ಕೆ ಸೇರಿ ಬಸ್ ಸಿಗ್ಬೇಕಲ್ಲ. ಯವ್ವ ಕಡೆ ಬಸ್ ಐತಿ ಇಲ್ಲಿಗ, ಹೋಗನ್ ಸುಮ್ನಿರ, ಎದಕ್ ತಲೆ ಕೆಡ್ಸ್ಕೊಂತೀರಿ? ಏನ್ರ ಗಂಟ್ ಹೋಗುದಿರ ನಮ್ಮ ಮನ್ಯಾಗ? ನೋಡ್ ಲಕ್ಷ್ಮಕ್ಕ, ಟ್ರೈನ್ ತಪ್ಪಲಿ ಅಂತ ಹೇಳಿ ಗತ್ತಕ್ಕಿದ ಎಷ್ಟ ಕಂಜೂಸದಾರ ಇವ್ರ. 8 ಗಂಟೆ ಅಂದ್ರ ಊರಾಗಿರ್ತಿದ್ದಿಲ್ಲ ಏನ್ರಿ? ಮತ್ತೆ ಟ್ರೈನಿಗೆ ಹೋಗಿದ್ರ ಇವ್ರದಕ್ಕ ಏನ್ರಿ? ಇವ್ರದ ಗಂಡಾಗ ಏನು ಕೇಳಂಗಿಲ್ಲ ಹೇಳಂಗಿಲ್ಲ ರೀ, ನಡಿತೈತಿ. ಮತ್ ನಮ್ದ ಮಕ್ಕಳ ಗಂಡಾಗ ಬಿಟ್ಟು ಬಂದೇರಿ, ಮತ್ತ ದೌಡ್ ಹೋಗ್ಬೇಕಿಲ್ಲ ರೀ ಮನೆಗ್ ನಾವ್. ಯವ್ವ ಪಾತಿ, ಜಗತ್ನಾಗ ಎಲ್ಲಾರ್ಗಿ ಗಂಡ ಮಕ್ಕಳು ಅತ್ತಿ ಮಾವ ನಾದ್ನ್ಯಾರು ನೆಗೆಣ್ಣರು ಎಲ್ಲಾರು ಇರ್ತಾರ ಬಿಡು. ಏನಿಕಿಗೆ ಒಬ್ಬಾಕಿಗೆ ಅದಾರ ನರ್ ನರಂಗ ಹೇಳಾಕುಂತಾಳ. ಲಕ್ಷ್ಮಕ್ಕ, ಕಡೆ ಬಸ್ ಇಷ್ಟೊತ್ತಿಗೆ ಬರ್ತಿತ್ತ? ಹ್ಞೂ ಲೇರೇಣಿ, ಹಂಗ ಎಪ್ರಿ ಹಂಗ ನಿಂತ್ವಲ್ಲ ಹೊಸರು ಒಂದಿಟ್ಟು ಕಂಡಕ್ಟರ್ನ ಡ್ರೈವರ್ನ ಕೇಳ. ಹೌದ್ ತಡಿ ಲಕ್ಷ್ಮಕ್ಕ. ಹೇ ತಮ್ಮ, ಈ ಬಸ್ ಎಲ್ಲಿ ಹೋಗತಿ?
ನಮ್ಮ ಜೀವನ ಎಲ್ಲಿ ಹೊಕ್ಕತಿ, ಎಲ್ಲಿ ನಿಂದಿರ್ತತಿ, ಎಲ್ಲಿ ಬೀಳ್ತತಿ ನಮಗ ಗುರ್ತಿಲ್ಲ. ಈ ಬಸ್ ಎಲ್ಲಿ ಹೊಕ್ಕತಿ ಯಾರಿಗ್ ಗೊತ್ತ?
ಎಲ್ಲಿ ಹೋಗತ್ತೆ ತಮ್ಮ? ಏನೋ ಅಂತಿದಿ ಕೇಳವಲ್ದ.
ಈ ಬಸ್ ಹಾ ಓಸುರು ಇಲ್ಲೇ ಅದಾರ ನೋಡವ ಯವ್ವ. ನನ್ನ ಗ್ರಹಚಾರಕ್ಕ ಗಂಟು ಬಿದ್ದವ್ರು. ಶ್ರಾವಣದಾಗ ಮದುವೆ ಆಕ್ಕತಿ ಅಂತೇಳಿ ಎಷ್ಟ್ ಆಶೆ ಇಟ್ಕೊಂಡಿದ್ನಿ, ಎಷ್ಟು ದೇವ್ರಿಗೆ ಹರಕಿ ಹೊತ್ತಿದ್ನಿ. ಇನ್ನೇನ್ ಕೈಗ್ ಬಂದಿತ್ತು ತುತ್ತು ಬಾಯಿಗ್ ಬರೋದಷ್ಟ ಇತ್ತ. ಇವ್ರದಾರಲ್ಲ ಯವ್ವ ಪಂಚಗಿತ್ಯಾರ ಕುತ್ತಿಗೆಗೆ ಉರ್ಲಾದ್ರ ನೋಡು. ಮಾಡ್ತಂತಡಿ ನಿಮಗ. ಈ ಬಸ್ ಬೆಂಗಳೂರಿಗೆ ಹೊಕ್ಕತ್ರಿ.
ಬೆಂಗಳೂರು ಹೋಗತ್ತೆ? ಹ್ಞೂ ಹ್ಞೂ ಆತ. ಲಕ್ಷ್ಮಕ್ಕ, ಆ ಬಸ್ ಬೆಂಗಳೂರು ಹೋಗತ್ತಂತ. ಹೌದನ? ಬೆಂಗಳೂರು ಬಸ್ ಇಲ್ಲಿ ನಿಲ್ತಾವನ್ಲಿ? ಅಲ್ಲ ಲಕ್ಷ್ಮಕ್ಕ, ನಮ್ಮೂರ್ ಬಸ್ ಇಲ್ಲ ನಿಲ್ತಿದ್ದುವ. ಈಗೇನೇವ ಮತ್ತ ಅದ್ಲಾ ಬದ್ಲಿ ಮಾಡಿ ಬೆಂಗಳೂರು ಬಸ್ ನಿಲ್ಲಂಗ್ ಮಾಡ್ಯಾರ. ಹಂಗಿದ್ರ ಮತ್ತೆ ನಮ್ದು ಊರಿಂದ ಬಸ್ ಬೇರೆ ಕಡೆ ನಿಲ್ತೈತೇನ್ರಿ? ಮತ್ತೆ ಅಲ್ಲೇ ಹೋಗಿ ಕೇಳೋನು. ಏನು ಲಕ್ಷ್ಮಕ್ಕ, ಒಟ್ಟ ಅವಸರ ಮಾಡಿ ಟ್ರೈನ್ ಹಿಡಿದಿದ್ರ ಚಲೋ ಇತ್ತ ಇವ. ಅದಕ್ಕ ಇವು ಫ್ರೀ ಬಸ್ ನೆಚ್ಚಬಾರ್ದು. ಏನ್ ಮಾಡುದ ಇವ ರೇಣವ, ಊರ್ ಮುಟ್ತೇವೆ ಇಲ್ಲ ಅನ್ನಂಗಾಗಿತ್ವಾ ನನಗ.
ಆಗ್ಬೇಕ ನಿಮಗ ಹಿಂಗ ಆಗ್ಬೇಕ.
ಇಲ್ಲಿ ತಡಿ, ಇನ್ನ ಇರ್ಬೇಕು ಟೈಮ್ ಕಡೆ ಬಸ್ಸಿಗೆ. ಇನ್ನ ಏಟಾಗೈತಿ ಈಗ? ಯವ್ವ ಪಾರಕ, 9:30 ಅಂದ್ರ ಹೊಕ್ಕಿತ್ತದ, 9:30 ಆಗಾಕ್ ಬಂದತೀಗ. ಯವ್ವ ಇವತ್ತು ಹಿಂಗ್ಯಾಕ್ ಮಾಡ್ಯಾವ ಯವ್ವ, ತಿರ್ವಾ ಬರವ ಇಲ್ಲ ನಿಂದ್ರಿಸ್ತಿದ್ನ ಯವ್ವ ಬ್ಯಾರಿ ಕಾಲನು. ಮತ್ತೆ ಯಾವ ಬಸ್ ಸ್ಟ್ಯಾಂಡ್ ಮಾಡ್ಯಾನ ಏನ?
ಇನ್ನೊಂದ್ 5 ನಿಮಿಷ ತಡಿ ತಡಿ. ಈ ಕಡೆ ಬಸ್ ಹೋತಂದ್ರ ಗುರ್ತಾಕತ್ ನಿಮಗ ಬಣ್ಣ. ಎಂತ ಚಂದ ಒಂದ್ ಹುಡುಗಿನ ಏನೇನ ತೋಡ ಮೋಡ ಹೇಳಿ ಹ್ಞೂ ಅನಿಸಿ ನಾನು ಒಂದು ಜೀವನಕ್ಕ ಆಧಾರ ಮಾಡ್ಕೊಂತಿದ್ಯಾ. ಎಲ್ಲಿಂದ ಬಂದ್ರ ಏನ ಎಲ್ಲಾ ಹದಗೆಡಿಸಿದ್ರ ನೋಡು. ನೀವು ಇವತ್ತ ಕಡೆ ಬಸ್ ತಪ್ಪಿಸ್ಕೊಂಡ್ ಇಲ್ಲಡ ಗಂಡುಗಳಿಗೆ ಫೋನ್ ಹಚ್ಚಿ ಬೈಕ್ ತೊಂಬ ಗಾಡಿ ತೊಂಬ ಅಂತ ಹೇಳಿ ಫೋನ್ ಹಚ್ಚಿದ್ರಂದ್ರ ಏನ ಅವ್ರು ರಾತ್ರಿ ಬಂದು ಕರ್ಕೊಂಡು ಹೊಕ್ಕಾರ ಕರೇವು. ಹೋಗಿಂದ ಬೇಷಂಗ ನಿಮ್ಮನ್ನ ಬರಬ್ಬರಿ ಫ್ರೀ ಬಸ್ನ್ಯಾಗ ಅಡ್ಡಾಡ್ತಿರಲ್ಲ, ತರ್ಗಾ ಬರ್ಗಾ ಆ ದೇವ್ರು ಈ ದೇವ್ರು ಆ ಪ್ಯಾಟಿ ಈ ಪ್ಯಾಟಿ ಅಡ್ಡಾಡುದಕ್ಕ ಬರಬ್ಬರಿ ಹಾಕೊಂಡು ಜಜ್ಜತಾರ. ಅವಾಗ ಗುರ್ತಾಕತಿ ಗಂಡ ಹೆಂಡತಿ ನಡುವ ಜಗಳ ಹಚ್ಚದು ಹೆಂಗಿರ್ತತಂತ ಹೇಳಿ.
ಲಕ್ಷ್ಮಕ್ಕ, ಸುಮ್ನೆ ಆತಾಗ ಒಂದಿಟ್ಟು ಅಡ್ಡಾಡಿ ಕೇಳಿ ಬರನ್ ಬಾ. ಏನ ಇಲ್ಲಿ ನಿಂತ್ರ ಸುಮ್ನೆ ಈ ಬಸ್ ಹೋಗೋ ಮಟ ಇನ್ನೊಂದ್ ಬಸ್ ಹತ್ತಂಗಿಲ್ಲ. ಹೌದಾ ರೇಣಕ್ಕ? ಅತ್ತಾಗೆಲ್ಲರ ಮತ್ತೆ ಬೇರೆ ಕಡೆ ನಿಲ್ಲಿಸ್ತಾನ ಏನ ಕೇಳೋಣ ನಡ್ರಿ, ಬರ್ರಿ ಮತ್ತೆ ಹೋಗುನು.
ಆದ್ರೂ ರಾತ್ರಿ ಭಾಳ ಆಗೈತಿ, ಪಾಪ ಹೆಣ್ಮಕ್ಳು ಬೇರೆ ಅದಾರ, ಇರ್ಲಿ ಬಿಡ.
ಅವ್ರ ಪಾಪ ಅವ್ರ ಸುತ್ತ ಇರ್ತೈತಿ. ಮತ್ತ ನನಗ್ ದೇವ್ರು ಎಲ್ಲರ ಕನ್ನೆ ಕೊಟ್ಟ ಕೊಡ್ತಾನ, ಯಾಕೆ ತಲೆ ಕೆಡಿಸ್ಕೊಳ್ಳೋದು? ಮತ್ತ ಜೀವ ಮರ ಮರ ಅನ್ಸಾಕ್ ಕುಂತತಿ. ಕರಿತೀನಿ ನಮ್ಮೂರ್ ಬಸ್ಸ ಬರ್ರಿ ಅಂತ ಹೇಳಿ. ಲಕ್ಷ್ಮಕ್ಕ, ಪಾರಕ್ಕ, ರೇಣಕ್ಕ, ಐದು ಮಂದಿ ಇಲ್ಲೇ ನಿಂತಿದ್ರು ಈಗರ ಆಗ್ಲಿ ಎಲ್ಲಿ ಹೋದ್ರಿ? ಇದೇನು ತಪ್ಪು ಮಾಡಿದ್ವ ನಾನು? ಸಿಟ್ ನೆಳೆದಾಗ ಬೆಂಗಳೂರು ಬಸ್ ಅಂದ್ಬಿಟ್ಟೆ. ಪಾಪ ಎಲ್ಲಿ ಹೋದ್ರು ಏನ? ಡ್ರೈವರು ಕಂಡಕ್ಟರ್ ಬೇರೆ ಹತ್ತಿದ್ರು ಬಿಡ್ತಾರ? ಲಕ್ಷ್ಮಕ್ಕ, ಪಾರಕ್ಕ, ರೇಣಕ್ಕ, ಪಾತವ್ವ, ಮೀನಾಕ್ಷಕ್ಕ, ನಮ್ಮೂರ್ ಬಸ್ ಇಲ್ಲ ಐತ್ ಬರ್ರಿ. ಓ ಬಿಟ್ಟ ಬಿಟ್ರಲ್ಲ ಬಸ್.
ಅರೇ ಲಕ್ಷ್ಮೀ ಅಕ್ಕ, ಬಸ್ ಹೋಗೈತಲ್ರಿ ಮತ್ತದ? ಹೌದಾ ಲಕ್ಷ್ಮಕ್ಕ, ಹೋಗೇ ಬಿಟ್ಟೈತಿ. ಭಾಡ ಯಾವ ಇದ್ನ ನೋಡವ ಕಿಟಕಿಯಾಗ. ಸುಳ್ಳ ನಾನು ಕತ್ತಲ ಹೋಗಿ ಮಾತಾಡ್ಸಿದ್ನಿ, ಬೆಂಗಳೂರು ಬಸ್ ಅಂದ ನೋಡವನ ಹಲ್ಲಾಗ ಹಾಟ್ ಹತ್ತಕ್ಲಿ. ಅಯ್ಯೋ ಅಯ್ಯೋ, ಇದ್ದಿದ್ದದೊಂದ್ ಬಸ್ ಅಲ್ಲ ಯವ್ವ, ತಪ್ಪಿಸ್ಕೊಂಡು ಏನ್ ಪೇಚಾಟಿದೆ ಮಗ ಯವ್ವ. ಎದುರಿಗಿದ್ದಿದ್ ಬಸ್ ಯಾವ ಭಾಡ್ಯಾನ ಮಾತು ಕೇಳಿ ಕೈ ಬಿಟ್ವಿ ನೋಡು. ಏನ್ ಮಾಡ್ಲಿ ಬಿಡ ಲಕ್ಷ್ಮಕ್ಕ, ನಾನು ಒಬ್ಬಾಕೆ ಮುಂದರ್ದು ಕೇಳ್ಬೇಕ ಮಾಡ್ಬೇಕ. ಈ ಪಾತಿ ಈ ಮೀನಾಕ್ಷವ್ವ ಎದಕ್ಕೂ ಉಪಯೋಗ ಇಲ್ಲ ನೋಡುವ. ಒಟ್ಟು ತಗಾಚ್ ಬಂದು ಕೇಳಿದ್ರ ಕಿತ್ತಿಲ್ಲ. ಅಯ್ಯ ರೇಣಕ್ಕ, ಕಿನಿ ಕೇಳಕತ್ತಿದಿ ಮತ್ ನೀನ್ ಬಿಡಿಸಿ ನಾವ್ ಕೇಳ್ಬೇಕನ? ನಮಗ ಮತ್ತೆ ಬೆಂಗಳೂರು ಬಸ್ ಅಂದ್ಯಲ್ಲ, ಅದಕ್ಕ ಸುಮ್ನ ನಿಂತ್ವಿ. ಹ್ಞೂನ್ರಿ ರೇಣುಂದಕ್ಕ, ನಮ್ದಕ್ಕ ಊರಿಂದ ಬಸ್ ಅಂತ ನನ್ಗ ಅನ್ಸಿತ್ ನೋಡ್ರಿ. ಮತ್ತೆ ಮತ್ತೆ ಆ ಭಾಡ್ಯಾಗ ಹೇಳಿದ ಅಂತ ಹೇಳಿ ಮತ್ತೆ ಇರ್ಬೇಕ್ ಬಿಡ ಬೆಂಗಳೂರು ಬಸ್ ಅಂತ ಸುಮ್ನ ನಿಂತ್ಕೊಂಡೆ ನೋಡ್ರಿ ನಾನು. ಒಂದ್ ಹೆಜ್ಜೆ ಗೂಟ ಬಡಿಲಿ, ಅವಂಗೇನ ಅನ್ಯಾಯ ಮಾಡಿದ್ವಿ ನಾವು? ಊರ್ ಹಲ್ಕಟ್ ಭಾಡೆ ಕುಡ್ದು ಗಿಡ್ದಿತ್ತ ಏನೋ ಊರ್ ಹಾಟೆ, ಅದ್ರ ಮಾರ್ ಮಣ್ಣಾಗ ಅಡಗ್ಲಿ. ಅಲ್ಲ, ಕುಡದ್ ನಿಷೇಧಾಗ ಬೆಂಗಳೂರು ಹೊಂಟಿತ್ತ ಏನ ಮೂಳಿ, ನಮ್ಮೂರ್ ಬಸ್ ಹತ್ತೈತ್ ನೋಡು, ಅದ್ರ ಬಕ ಬಾ ಹೊರಿಲಿ. ಎಲ್ಲರ ಯಾಕೆ ಹೋಗಿ ಶೆಟ್ಟಿ ಬಂದಾಕ ಭಾಡೆ ಗೊತ್ತಿಲ್ಲ ಅಂದ್ರ ತಣ್ಣಗ ಮಕ್ಕೊಳದ್ ಬಿಟ್ಟು ಬಾಯಾಗ ಹಲ್ಲಿಟ್ಕೊಂಡು. ರೇಣವ ಹೆಂಗ್ಲೆ ಊರ್ ಮುಟ್ಟದು? ಹ್ಞೂ ಲಕ್ಷ್ಮಕ್ಕ, ನನ್ನ ಗಂಡಗ್ ನೋಡಿದ್ರ ಗಾಡಿ ಹೊಡ್ಯಾಕ್ ಬರಂಗಿಲ್ವ. ಗೌಡ್ರದ್ದು ಗಾಡಿ ಮ್ಯಾಗ ಎರಡ್ ಮಂದಿ ಹೋಗ್ಬೋದ್ವಾ ಏನ? ನಾನು ನೀನು ಹೋದ್ವಿ ಅಂದ್ರ ಪಾರಕ್ಕ, ಮೀನಾಕ್ಷವ್ವ, ಪಾತವ್ವ ಯಾಕೆ ನೀ ಹರಿಯದಕ್ಕೆದಿದಿ, ಮಳಿ ಚಳಿ ಗಾಳಿ ತಡ್ಕೊಂತಿದಿ. ನನ್ನ ವಯಸ್ಸು ಹೋದಕ್ಕಿವ ಲಕ್ಷ್ಮಣನ್ ಕೂಟ ನಾ ಹೊಕ್ಕನಿ ಗೌಡ್ರ ಗಾಡ್ಯಾಗ. ನಮ್ ಗಂಡಾಗ ಗಾಡಿ ತಗೊಂಡ್ ಬಾ ಅಂದ್ರ ಅವಂದ ಗಾಡಿಗೆ ಲೋಡ್ ಆಗಿರ್ತೈತಿ ಈಗ. ಮತ್ತ ಗಾಡಿ ಎತ್ತರ ಪತ್ತರ ಹೊಡ್ಕೊಂಡ್ ಬರ್ತಾರು, ಮತ್ತ ಇಲ್ಲೇ ಹೊಡೆದಾಡ್ಕೊಂತ ನಿಂತು ಬಿಡ್ತಾನ. ಯವ್ವ ನಮ್ದು ಅದಕತಿ ಯವ್ವ, ಹಿಂಗಾಗಿ ಅವಂಗ ಹೇಳವಲ್ಲೆ ನಾನು. ಹಿಂದಾಗಡ್ಸೆ ಮೊನ್ನೆರ ಹಳದಾಗ ಬಿದ್ದು ಬಂದಲ್ಲಿ ನಮ್ಮ ಅತ್ತಿ ಬಾಯರ ಬಾಯ ಯವ್ವ, ಎದಕ್ ಬೇಕು ಯವ್ವ? ತಡಿವಾ, ಸುಮ್ನೆ ಒಂದು ರಿಕ್ಷಾ ಮಾಡ್ಕೊಂಡು ಹೋಗ್ಬಿಡಣಂತ ಎಲ್ಲಾರು ಒಟ್ಟ ಹಾಕೊಂಡು. ಹ್ಞೂ ಲಕ್ಷ್ಮಕ್ಕ, ಬೇಕಾರೆ ಒಂದ್ 400-500 ರೂಪಾಯಿ ತಗೋಲ್ಲಕ್ವ, 100 ರೂಪಾಯಿ ಆಗುವಂತ ತಲೆಗೆ ಬಡ ಬಡ ಊರಿ ಮುಟ್ಟಲ್ವ ಮೊದ್ಲು. ಮಗರೇಣಿ ಯಾರನ್ನಾರ ಹಾಳು ಮಾಡಿ ಹತ್ತಿ ಬಿತ್ತಿದಿ, ತಲೆಗೆ 100 ರೂಪಾಯ? ಅಯ್ಯ ಪಾರಕ್ಕ, 100 ಕೇಳ್ತಾನ, 150 ಕೇಳ್ತಾನ. ರಾತ್ರಿ ಹೊತ್ತು 10:30 ಆಗಕ್ ಬಂತ. ಏನ ಊರ್ ಯಾವಾಗ ಮುಟ್ಟೋದು ಏನ್ ತಾನ ಚೀ ಅಂದಾರ ಮನ್ಯಾಗ, ಅದನ್ನ ವಿಚಾರ ಮಾಡ. ಪುನಃ ಪಾರಕ್ಕ ಯವ್ವ, ಹಿಂಗ ಮಾಡಿ 40 ರೂಪಾಯಿ ಶಾಣೆತನ ಮಾಡಿದಿ. ಏನ 40 ರೂಪಾಯಿದಾಗ ಊರಾಗ 7:30 ಅಂದ್ರೆ ಇರ್ತಿದ್ವಿ, ಅದನ್ನ ಬಿಟ್ಟು ನಮ್ದು ಟ್ರೈನ್ ಟೈಮ್ ತೆಪ್ಪಿಸಿ ಏನ ಈಗ 100 ರೂಪಾಯಿ ಕೊಡಾಕ ಒಲ್ಲೆ ಅಂದ್ರ ಇಲ್ಲೇ ಮಕ್ಕೋ ಬಸ್ ಸ್ಟ್ಯಾಂಡ್ನಾಗ ನಾವ್ ಹೋಗ್ತೇವಿ. ಯಾಕೆ ಊರ್ ಮೀನಿ? ಹಾ, ನಾ ಯಾಕೆ ಮಕ್ಕೋಲಿ? ನಾ ಏನಿಲ್ಲ, ಗೌಡ್ರ ಗಾಡಿ ಬಂತಂದ್ರ ಲಕ್ಷ್ಮಕ್ಕನ ಹಿಂದ್ ಕುಂತ ಹೋಗ್ತಾನಿ. ನೀವು ಬರ್ರಿ, ತಲಿ 100 ಕೊಟ್ಟು ಬರ್ರಿ, 200 ಕೊಟ್ಟು ಬರ್ರಿ. ಅದಕ್ಕ ಹೇಳಿಲ್ಲ ಏನ್ರಿ ಲಕ್ಷ್ಮೀ ಅಕ್ಕ, ಸುಮ್ಮನೆ ನಮ್ದಕ್ಕ ಟ್ರೈನಿಗೆ ಹೋಗಿದ್ರೆ ಚಲೋ ಐತಿಲ್ಲ, ಇವ್ರದ ಬಿಟ್ಟ ಮತ್ತೆ ಇವ್ರ ಸಂಬಂಧ ನಮ್ಗ ಗಾಡಿಗೆ ತಪ್ಪಸಿ ಮತ್ತೆ ಈಗ ಹೇಳಕ್ ಕುಂತಾರು ನೀವು ಬರ್ರಿ ನಮ್ದಕ್ಕ ಹೊಕ್ಕೇತಂತ. ಹೋಗ ಇವ, ನಂದು ಟೆನ್ಷನ್ ನನಗ. 500 ರೂಪಾಯಿ ಇಟ್ಕೊಂಡ್ ಬಂದಿದ್ನಿ, ಎಲ್ಲ ಕಳ್ಕೊಂಡೇನೆ ಏನವ ಇವ. ನನಗ ಆಗಲಿಂದ ಜೀವ ಮರ ಮರ ಅನ್ನಕತ್ತತಿ. ನನ್ನ ಕಡೆ ಅನ್ಕರು 1 ರೂಪಾಯಿ ಇಲ್ಲ ನೋಡ್ವಾ. ನೀವು ಹೆಂಗ್ ಕರ್ಕೊಂಡು ಹೋಗ್ತೀರಿ ಹೋಗ್ರಿ, ರೊಕ್ಕ ಮಾತ್ರ ಕೇಳಬೇಡ್ರಿ. 500 ರೂಪಾಯಿ ಇಟ್ಕೊಂಡ್ ಬಂದು ಕಳ್ಕೊಂಡಾಳ ಈಕಿ. ಅಲ್ಲ ಲಕ್ಷ್ಮಕ್ಕ, ಎರಡು ಉದ್ದಿನ ಕಡ್ಡಿ ಮನ್ಯಾಗಿಂದ ತಂದಾಳ. ಒಂದ್ ಏನು ತಗೊಂಡಿಲ್ಲ, 1 ರೂಪಾಯಿ ಆಕಿ ಡಬ್ಬಿಗೆ ಹಾಕಿಲ್ಲ. ಅಂತದ್ ಕುತ್ಕೊಂಡು 500 ಇಟ್ಕೊಂಡ್ ಬಂದಿದ್ಲಂತ, ಕೊಳೀತಂತ. ಯವ್ವ, ಆಕಿದೇನ್ ಕೇಳಿಲ್ಲ ಯವ್ವ ರೇಣಿ, ಆಕಿ ಅಂತಲೇ ರೊಕ್ಕ ಇರಾಕಿಲ್ಲ, ಅದಕ್ಕಷ್ಟು ನಾಟಕ ಮಾಡಕ್ಕಂತ ಆಕಿ. ಯವ್ವ ಹೋಲ್ ಬಿಡ ಯವ್ವ, ಆಕಿದು ನಾನ ಹಾಕ್ತೇನಿ, ಹೋಗೋಣ ನೋಡ್ರಿ ರಿಕ್ಷಾಕ್ಕ. ಸುಮ್ ಕುಂದ್ರ ಲಕ್ಷ್ಮಕ್ಕ, ಹಿಂಗ್ ಮಾಡಬೇಡ, ತಲೆ ಮೇಲೆ ಹತ್ತಿ ಕುಂತಾಳ, ಒಟ್ಟು ಬಿಸಿ ಬಡ್ತಾನ ಆಕಿಗೆ. 500 ರೂಪಾಯಿ ಇಟ್ಕೊಂಡ್ ಬಂದು ಕಳ್ಕೊಂತಾಳ ಹೈಕಿ ಪಾತಕ್ಕ ಕಂಜಸ್ ಮೂಳಿಂದ. ಮತ್ತ ಇವ್ರದಕ್ಕೆ ಯಾವಾಗ 500 ರೂಪಾಯಿ ಇಟ್ಕೊಂಡು ಊರಿಗೆ ಬರ್ಬೇಕ? ಯವ್ವ, ಅದಕ್ಕೂ ಅಲ್ಲಿ ಅಂತೀರಿ, ಇದಕ್ಕೂ ಅಲ್ಲಿ ಅಂತೀರಿ, ಅಕ್ಕಿ ಕೂಟ ಏನ್ ಬಿಡ ಯವ್ವ, ಹೋಗೋಣ ಬರ್ರಿ, ನಮ್ದು ನಾವು ನೋಡ್ಕೋಬೇಕಲ್ಲ. ಆತ್ ತಗೋ ಲಕ್ಷ್ಮಕ್ಕ, ಹೋಗೋಣ ನಡಿಯವ್ವ ಆತಾಗ. ಅಥವಾ ಅಲ್ಲಿ ರಿಕ್ಷಾ ನಿಂತ ನೋಡಯವ್ವ, ಕೇಳ ಏಟ್ ತಗೊಂತಾನ ನಮ್ಮ ಊರಿಗೆ. ಮೀನಾಕ್ಷಿಂದ ಹೋಕ ಬರ್ರಿ ನನ್ ಕೂಡ, ಮತ್ ಕೇಳೋನು ಎಷ್ಟ್ ತಗೊಂತಾನು. ಅಲ್ಲ ಲಕ್ಷ್ಮಕ್ಕ, ಆಟೋದವ್ರು ತುಸು ತಗೊಂತಾರನ್ವೇ, 500 ರೂಪಾಯಿಂದ ಬರೋದಿಲ್ಲ. ಯವ್ವ ಪಾರಕ್ಕ, ಸುಮ್ನೆ ಕುಂದ್ರು, ನಂದು ತಲೆ ಕೆಡ್ಸಕ್ ಹೋಗ್ಬೇಡ, ಮೊದ್ಲ ರಾಂಗ್ ಆಗೈತಿ. ಏನ 500 ತಗೊಲಿ 600 ತಗೊಲಿ, ಮೊದ್ಲ ಊರ್ ಮುಟ್ಟದ್ ಬೇಕಾಗೈತಿ. ಅಲ್ಲ, ನನ್ನೆಲ್ಲಾ ಪ್ರೀತಿ ವೀಕ್ಷಕರಿಗೆ ನಮಸ್ಕಾರ. ಸ್ನೇಹಿತರ, ನನಗ ಮೈ ಒಳಗ ಹುಷಾರಿಲ್ಲ, 8 ದಿನ ಆತು, ಜ್ವರ ನೆಗಡಿ ಕೆಮ್ಮು ಬಂದೈತಿ. ಹಂಗಾಗಿ ಸ್ವಲ್ಪ ನಾನು ಮಾತಾಡಕ್ ಕಷ್ಟ ಆಗತೈತ್ರಿ. ದಯಮಾಡಿ ಏನಾದ್ರೂ ತಪ್ಪಿದ್ರೆ ಕ್ಷಮಿಸ್ರಿ. ಹಂಗ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ದಯಮಾಡಿ ಒಂದು ಲೈಕ್ ಕೊಡೋದನ್ನ ಮಾತ್ರ ಮರಿಬೇಡ್ರಿ. ಲೈಕ್ ಮಾಡಿಂದ ದಯವಿಟ್ಟು ಈ ವಿಡಿಯೋಗಳನ್ನ ನಿಮ್ಮ ಗೆಳೆಯ ಗೆಳತಿ ಬಂಧು ಬಾಂಧವರಿಗೆ ಕೂಡ ದಯಮಾಡಿ ಶೇರ್ ಮಾಡ್ರಿ. ಹಂಗ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ಪ್ರೀತಿಯ ವೀಕ್ಷಕರೇ, ಈ ವಿಡಿಯೋ ನೋಡಿಂದ ದಯಮಾಡಿ ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊತೀನಿ, ನಿಮ್ಮ ಅನಿಸಿಕೆಯನ್ನ ಒಂದು ಕಮೆಂಟ್ ಮೂಲಕ ಹೇಳ್ರಿ. ನಿಮ್ಮ ಕಮೆಂಟಿಗೋಸ್ಕರ ಕಾಯ್ತಾ ಕುಳಿತಿರ್ತೀನಿ. ಹೌದ್ರಿ ಸ್ನೇಹಿತರೆ, ನಿಮ್ಮ ಕಮೆಂಟ್ ಓದೋದಂದ್ರೆ ನನಗೆ ಬಹಳ ಖುಷಿ ರೀ. ನಿಮ್ಮ ಕಮೆಂಟ್ಗೋಸ್ಕರ ಕಾಯ್ತಾ ಕುಳಿತಿರ್ತೇನೆ ನಾನು. ಹಂಗ ಯಾರಾದ್ರೂ ಹೊಸದಾಗಿ ನಮ್ಮ ಈ ವಿಡಿಯೋಗಳನ್ನ ನೋಡ್ತಾ ಇದ್ರೆ ಪ್ಲೀಸ್ ನಮ್ಮ ಈ Halli Kiddi channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಿಮ್ಮೆಲ್ಲರ ಸಪೋರ್ಟು ನಮ್ಮ ಚಾನೆಲ್ ಮೇಲೆ ಎಂದು ಹಿಂಗ ಇರ್ಲಿ ಅಂತ ಹೇಳಿ ತಮ್ಮಲ್ಲಿ ವಿನಂತಿಯಿಂದ ಕೇಳ್ಕೊತೀನಿ.